ರಾಮಯ್ಯ ಸಂಜೆಯ ಸಮಯದಲ್ಲಿ ಹೊರಗಡೆ ಗಿಡಗಳಿಗೆ ನೀರು ಹಾಕ್ತಾ ಇರುವಾಗ ಮರದ ತುಂಬಾ ತುಂಬಿರುವ ನಿಂಬೆ ಹಣ್ಣನ್ನು ನೋಡಿದ. ಸಂತೋಷದಿಂದ, ವಾರೇ ವಾ, ನಿಂಬೆಹಣ್ಣು ಚೆನ್ನಾಗಿ ಬೆಳೆದಿದೆ, ಕಾಂತನಿಗೆ ಕೆಲಸವನ್ನು ಹೇಳ್ಬೇಕು. ಕಾಂತಾ, ಕಾಂತಾ, ನೋಡಿರುವ ಸೀರಿಯಲ್ ಎಲ್ಲ ಸಾಕು, ಒಮ್ಮೆ ಹೊರಗೆ ಬಂದು ನೋಡು. ಹೀಗೆ ಕರೆದ ತಕ್ಷಣ ಮನೆಯ ಒಳಗಡೆ ಕೂತು ಟಿವಿ ನೋಡ್ತಿದ್ದ ಕಾಂತಂ ಹೊರಗಡೆ ಬಂದ್ಲು. ಈ ಮನುಷ್ಯನಿಗೆ ಸ್ವಲ್ಪ ಹೊತ್ತು ನಾನು ಟಿವಿ ನೋಡ್ತಿದ್ರೆ ಕಣ್ಣು ಕುಕ್ಕುತ್ತಾ ಇರುತ್ತೆ ಹಾಗೆ ಅಂತ ಕೋಪದಿಂದ ಹೊರಗಡೆ ಬಂದು ಗಂಡನನ್ನು ನೋಡಿ, ಏನ್ರಿ ಯಾಕೆ ಕರೆದ್ರಿ ಹೇಳಿ? ಏನ್ ಕಾಂತ, ನನ್ನ ನೋಡಿ ಅಷ್ಟೊಂದು ಸಿಟ್ ಮಾಡ್ಕೋತಾ ಇದ್ದೀಯಾ? ಪ್ರೀತಿಯಿಂದ ಕೇಳ್ಬೋದಲ್ವಾ? ಏನ್ರಿ ಯಾಕೆ ಕರ್ದಿದ್ದು ಅಂತ? ಹೌದೌದು, ಸರಿ ರೀ, ಹೇಳಿ ಯಾಕೆ ರೀ ಕರೆದ್ರಿ? ಸರಿ ಇರು ಕಾಂತ, ನಿನ್ನ ಕರ್ದಿದ್ದು ಕೂಡ ಹೇಳಲಿಕ್ಕೆ ತಾನೇ. ಸರಿ ರೀ, ಏನು ಅಂತ ಹೇಳಿ. ಮೊದಲು ಈ ನಿಂಬೆಹಣ್ಣಿನ ಮರವನ್ನು ನೋಡು. ತಕ್ಷಣ ಕಾಂತ ಚೆನ್ನಾಗಿ ಬೆಳೆದಿರುವ ನಿಂಬೆಹಣ್ಣಿನ ಮರವನ್ನು ನೋಡಿ, ಹೌದು ನಿಂಬೆಹಣ್ಣಿನ ಮರ ನೋಡ್ಲಿಕ್ಕೆ ಹೇಗೆ ಇದೆ? ನೋಡ್ಲಿಕ್ಕೆ ಹೇಗೆ ಕಾಣ್ತಾ ಇದೆ? ನಿಂಬೆಹಣ್ಣಿನ ಮರ ರೀತಿ ಕಾಣ್ತಿದೆ. ಸ್ವಲ್ಪ ನಿಂಬೆಹಣ್ಣನ್ನು ಚೆನ್ನಾಗಿ ನೋಡು. ಆ ರೀ, ನಿಂಬೆಹಣ್ಣನ್ನು ನಾನು ಚೆನ್ನಾಗಿ ನೋಡ್ದೆ. ನಿಂಬೆಹಣ್ಣನ್ನು ನೋಡ್ತಾ ನೋಡ್ತಾ ನಿಂಬೆಹಣ್ಣು ಏನು ಮಾವಿನ ಹಣ್ಣಾಗಿ ಬದಲಾಗುತ್ತಾ? ಅಯ್ಯೋ ಕಾಂತ, ಜೋಕ್ ಮಾಡ್ಕೊಂಡು ಮಾತಾಡಿದ್ ಸಾಕು. ನಿಂಬೆಹಣ್ಣಿನ ಮರದಲ್ಲಿ ಏನಿದೆ? ನಿಂಬೆಹಣ್ಣಿನ ಮರದಲ್ಲಿ ನಿಂಬೆಹಣ್ಣಿರುತ್ತೆ. ಅದೇ ನಾನು ಹೇಳೋದು, ಇಷ್ಟೊಂದು ನಿಂಬೆಹಣ್ಣುಗಳು ಇದೆ. ಇಷ್ಟೊಂದು ನಿಂಬೆಹಣ್ಣನ್ನು ತೆಗೆದು ನಮ್ಮ ಮಕ್ಕಳ ಜೊತೆ ಸೇರಿ ನೀನು ಉಪ್ಪಿನಕಾಯಿ ಹಾಕಿದ್ರೆ ಏನು? ಬಿಸಿಲು ಕಾಲ ಕೂಡ ಆರಂಭವಾಗಿದೆ. ಹಾಗೆ ಅಂತ ವೀರಯ್ಯ ಹೇಳಿದ ತಕ್ಷಣ ಕಾಂತಂ ಕೋಪದಿಂದ, ಹೌದು ರೀ, ಇಷ್ಟು ಕಾಲ ನೀವೇ ತಾನೇ ನಮ್ಗೆ ಹೇಳಿದ್ದು ಮರದಿಂದ ನಿಂಬೆಹಣ್ಣನ್ನು ಕುಯ್ಯಿರಿ, ಉಪ್ಪಿನಕಾಯಿ ಹಾಕಿ ಅಂತ. ನಾವು ಕೂಡ ಉಪ್ಪಿನಕಾಯಿ ಹಾಕ್ಲೇ ಇಲ್ಲ, ನೀವು ಹೇಳಿದ್ದು ಮಾತ್ರ ಉಳಿದಿರೋದು. ಇವಾಗ ಹೇಳಿದ್ರಲ್ವಾ, ಇನ್ನೂ ಹಾಕ್ತೀವಿ. ಹಾಗೆ ಮಾತಾಡ್ತಾ ಇದ್ದಾಗ ಚಂದ್ರಿಕಾ ಮತ್ತು ಹರಿತಾ ಬಂದ್ರು. ಏನಮ್ಮ ಅಪ್ಪನ್ ಜೊತೆ ಅಷ್ಟೊಂದು ಕೋಪದಿಂದ ಮಾತಾಡ್ತಾ ಇದ್ದೀರಾ? ನಿನ್ನೆ ನಾವು ಆಲೋಚನೆ ಮಾಡಿದ್ದು ಹೇಳ್ಬೇಕು ತಾನೆ. ಮತ್ತೆ ಇನ್ನೇನಮ್ಮ, ನಮಗೆ ಗೊತ್ತಿಲ್ವಾ ವರ್ಷ ವರ್ಷ ಉಪ್ಪಿನಕಾಯಿ ಹಾಕ್ಬೇಕು ಅಂತ? ನಿಮ್ ತಂದೆ ಹೇಳಿನೇ ನಾವ್ ಈ ಕೆಲ್ಸ ಮಾಡದಾ? ಅಯ್ಯೋ ಅಮ್ಮ, ನಿನ್ನೆ ನಾವು ಮಾತಾಡಿದ್ದು ತಂದೆಗೆ ಗೊತ್ತಿಲ್ಲ ಅಲ್ವಾ? ಸರಿ ಸರಿ ಹೋಗಿ, ನೀವು ಹೋಗಿ ಸೀರಿಯಲ್ ನೋಡಿ. ಆ ಸೀರಿಯಲಲ್ಲಿ ಕವಿತಾ ಮನೆಯಿಂದ ಹೊರಗೆ ಬಂದ್ಲು. ಕಳ್ಳ ಕವಿತನನ್ನು ಕೊಂದ್ಬಿಡ್ತಾನೆ, ಹೋಗು ಹೋಗು, ಕವಿತಾ ಸತ್ತೋಗ್ತಾಳೆ. ಆ ಮಾತಿಗೆ ಕಾಂತಮ್ ಒಂದು ಕ್ಷಣ ಕೂಡ ಅಲ್ಲಿ ನಿಲ್ಲದೆ, ಅಯ್ಯಯ್ಯೋ ನನ್ ಸೀರಿಯಲ್ ಹೋಗ್ಬಿಡುತ್ತೆ, ಕವಿತಾ ಏನಾಗ್ತಾಳೋ. ವೀರಯ್ಯ ಚಿಂತೆಯಿಂದ ನೋಡ್ತಾ ಇದ್ದ. ಅಪ್ಪಾ, ನಾನು ತಂಗಿ ಅಮ್ಮ ನಾಳೆ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಹಾಕ್ತೀವಿ. ಈ ಮಾತನ್ನು ನಿಮ್ಮ ಅಮ್ಮ ಹೇಳಿರ್ಬೋದಲ್ವಮ್ಮ? ಅಪ್ಪ, ಅಮ್ಮ ಅವರಿಗೆ ಇಷ್ಟವಾದ ಸೀರಿಯಲ್ನ ನೋಡ್ತಾ ಇದ್ರು, ಅಷ್ಟರಲ್ಲಿ ನೀವು ಕರೆದ್ರಲ್ವಾ, ಅದಕ್ಕೆ ನಿಮ್ ಮೇಲೆ ಕೋಪ ಪಟ್ಕೊಂಡು ಹೋದ್ರು. ಸರಿ ಮಕ್ಳೇ, ಮೊದ್ಲು ಮನೆಯೊಳಗೆ ಹೋಗಿ, ಬಿಸಿಲು ಜಾಸ್ತಿ ಆಗುತ್ತೆ. ಅಪ್ಪ, ನಾಳೆ ಬೆಳಿಗ್ಗೆನೆ ನೀವು ನಿಂಬೆ ಹಣ್ಣನ್ನು ಕುಯ್ದು ಕೊಟ್ರೆ ನಾವು ಉಪ್ಪಿನಕಾಯಿ ಹಾಕ್ಲಿಕ್ಕೆ ಕೂತ್ಕೋತೀವಿಯಪ್ಪ. ಹಾಗೆ ಹೇಳಿದಾಗ ವೀರಯ್ಯ ಆಶ್ಚರ್ಯಪಟ್ಟು, ಎಲ್ಲಾನು ಯಾಕಮ್ಮ?
ಎಲ್ಲ ಯಾಕೆ ಅಂತ ಯಾಕಪ್ಪ ಕೇಳ್ತೀರಾ? ಉಪ್ಪಿನಕಾಯಿ ಹಾಕ್ಲಿಕ್ಕೆ. ನೀವು ಉಪ್ಪಿನಕಾಯಿನ ಮಾಡಿ ಮಾರಾಟ ಮಾಡ್ತಿದ್ದೀರಾ? ಹೌದಪ್ಪ, ಕಳೆದ ವರ್ಷ ಮಾಡ್ದೋ ಅಲ್ವಾ? ಈ ವರ್ಷ ಕೂಡ ಮಾರಾಟ ಮಾಡೋಣಪ್ಪ. ಉಪ್ಪಿನಕಾಯಿ ಮಾರಿದ್ರೆ ನಮ್ಗೆ ಒಳ್ಳೆ ಹಣ ಬರುತ್ತಲ್ವಾ? ಕಳೆದ ವರ್ಷ ನಾವು ಉಪ್ಪಿನಕಾಯಿ ಮಾರಾಟ ಮಾಡಿದವರೆಲ್ಲ ನನ್ನ ನೋಡಿ ಹಾಗೆ ಅಂತ ಚಂದ್ರಿಕಾ ಹೇಳಲಿಕ್ಕೆ ಬಂದಾಗ ಹರಿತ ಮಧ್ಯದಲ್ಲಿ ಅವಳ ತಂದೆಯ ಜೊತೆ, ಕಳೆದ ವರ್ಷ ನೀವು ಮಾಡಿಕೊಟ್ಟಿರುವ ಉಪ್ಪಿನಕಾಯಿ ತುಂಬಾನೇ ಚೆನ್ನಾಗಿತ್ತು, ಈ ಸಲ ನೀವು ಉಪ್ಪಿನಕಾಯಿ ಮಾಡಿದ್ರೆ ನಮಗೆ 2 ಡಬ್ಬಿ ಬೇಕು ಅಂತ ಹೇಳ್ತಾರಪ್ಪ. ಸರಿಯಮ್ಮ, ಇವಾಗ ನಾನು ನಿಂಬೆ ಹಣ್ಣನ್ನು ಕುಯ್ದು ಕೊಡ್ತೀನಿ, ನೀವು ಹೇಳಿದ ಹಾಗೇನೆ ಉಪ್ಪಿನಕಾಯಿ ಹಾಕಿ. ಇವಾಗ ಮನೆಯೊಳಗೆ ಹೋಗಿ, ಬಿಸಿಲು ಜಾಸ್ತಿ ಆಗ್ತಿದೆ. ಹಾಗೆ ಅಂತ ಹೇಳಿದ ತಕ್ಷಣ ಚಂದ್ರಿಕಾ ಮತ್ತು ಹರಿತಾ ಒಳಗಡೆ ಹೋದ್ರು. ತಂದೆ ಗಿಡಗಳಿಗೆ ನೀರಾಕ್ತಿದ್ದ. ಕಾಂತ ಟಿವಿ ನೋಡ್ತಿದ್ಲು. ಚಂದ್ರಿಕಾ ಮತ್ತು ಹರಿತಾ ತಾಯಿಯ ಬಳಿ ಬಂದು, ಅಮ್ಮ ಎಷ್ಟೊತ್ತಾಯ್ತು ಹೊಲದಿಂದ ಬಂದು ಹೀಗೇನೆ ಕೂತ್ಕೊಂಡಿದ್ದೀರಾ? ನಮಗೆ ತುಂಬಾ ಹಸಿವಾಗ್ತಿದೆ, ಹೋಗಿ ಚಪಾತಿ ಮತ್ತು ಕುರುಮ ಮಾಡ್ಕೊಡಿ ಅಮ್ಮ. ಇಷ್ಟೊತ್ತಾದ್ರೂ ನೀವು ಏನೂ ಅಡಿಗೆ ಮಾಡ್ಲಿಲ್ಲ, ಎದ್ದೇಳಿ ಅಮ್ಮ, ಹೋಗಿ ಅಡಿಗೆ ಮಾಡಿ. ನಾನೋಗಿ ಚಪಾತಿ ಆಲೂಗಡ್ಡೆ ಮಾಡಿದ್ರೆ ನೀವಿಬ್ರು ಏನಮ್ಮ ಮಾಡ್ತೀರಾ? ನಾವಿಬ್ರು ಹೊರಗಡೆ ಕೂತ್ಕೊಂಡು ಕತೆ ಮಾತಾಡ್ತಾ ಇರ್ತೀವಿ. ನಾಳೆ ಮದ್ವೆ ಮಾಡ್ಕೊಂಡು ನಿಮ್ಮ ಅತ್ತೆ ಮನೆಗೆ ಹೋದ್ಮೇಲೆ ಕತೆನೇ ಹೀಗೇನೆ ಮಾತಾಡ್ಕೊಂಡು ಕೂರ್ತೀರಾ? ಅವ್ರು ಹೇಳಿದ ಕೆಲ್ಸ ಮಾಡಲ್ವಾ? ಅದಕ್ಕೇನೆ ನಿಮ್ಗೆ ಅಭ್ಯಾಸ ಆಗ್ಬೇಕಲ್ವಾ? ಒಬ್ರು ಹೋಗಿ ಚಪಾತಿ ಮಾಡಿ, ಇನ್ನೊಬ್ರು ಆಲೂಗಡ್ಡೆ ಪಲ್ಯ ಮಾಡಿ, ಹೋಗಿ ಹೋಗಿ. ಹಾಗೆ ಹೇಳಿದಾಗ ಹರಿತಾ ಮತ್ತು ಚಂದ್ರಿಕಾ ತನ್ನ ತಾಯಿಯನ್ನು ಮನಸ್ಸೊಳಗೆ ಬೈಕೊಂಡು ಅಡುಗೆ ಮನೆಯೊಳಗೆ ಹೋಗಿ ಆರಂಭಿಸಿದ್ರು. ಹೀಗೆ ಸ್ವಲ್ಪ ಸಮಯದ ನಂತರ 9 ಗಂಟೆ ಸಮಯವಾಯಿತು. ಎಲ್ಲರೂ ಕೂತ್ಕೊಂಡು ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯವನ್ನು ತಿಂತಾ ಇದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು 4 ಜನ ಸೇರಿ ಉಪ್ಪಿನಕಾಯಿ ಹಾಕಲು ಆರಂಭಿಸಿದ್ರು. ಏನ್ರಿ, ಮರದಲ್ಲಿ ಬಿಟ್ಟಂತಹ ಇಷ್ಟೊಂದು ನಿಂಬೆ ಹಣ್ಣನ್ನು ಕುಯ್ದಿದ್ದೀರಲ್ವಾ? ಇಷ್ಟೊಂದು ನಿಂಬೆ ಹಣ್ಣನ್ನು ಏನ್ ಮಾಡ್ತೀರಾ? ಅಮ್ಮ, ಇಷ್ಟೊಂದು ಉಪ್ಪಿನಕಾಯಿನ ಮಾರಾಟ ಮಾಡೋದು. ಇಷ್ಟೊಂದು ಉಪ್ಪಿನಕಾಯಿನ ಇಟ್ಕೊಂಡು ನಾವು ಮಾತ್ರ ಏನ್ ಮಾಡೋದು? ಅಮ್ಮ, ಇನ್ನು 1 ವಾರ 10 ದಿನದಲ್ಲೇ ಬಿಸಿಲು ಕಾಲ ಆರಂಭವಾಗ್ಬಿಡುತ್ತೆ. ಆಮೇಲೆ ಹೀಟ್ ಜಾಸ್ತಿ ಆಗಿದೆ ಅಂತ ಎಲ್ರೂ ನಮ್ಮ ಬಳಿ ನಿಂಬೆ ಹಣ್ಣಿನ ಉಪ್ಪಿನಕಾಯಿಯನ್ನು ತಗೊಂಡ್ ತಿಂತಾರೆ. ನಾವು 4 ಜನ 4 ದಿಕ್ಕಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅಂತ ಹೋದ್ರೆ ಉಪ್ಪಿನಕಾಯಿ ವ್ಯಾಪಾರನೂ ಆಗುತ್ತೆ, ನಮ್ಗೆ ಹಣನೂ ಸಿಗುತ್ತೆ. ಸರಿ ಮಕ್ಳೇ, ನೀವು ಏನ್ ಹೇಳ್ತೀರಾ ಹಾಗೇನೆ. ಹೀಗೆ ಸ್ವಲ್ಪ ಸಮಯದಲ್ಲೇ ಎಲ್ಲರೂ ಮಾತಾಡ್ಕೊಂಡೇ ಉಪ್ಪಿನಕಾಯಿಯನ್ನು ಹಾಕಿ ಮುಗ್ಸಿದ್ರು. ಅಂತ ನಾನು ಹೊಲಕ್ಕೆ ಹೋಗಿ ದನಗಳಿಗೆ ಹುಲ್ಲು ಮೇಯ್ಲಿಕ್ಕೆ ಬಿಟ್ಟು ಬರ್ತೀನಿ. ಅಪ್ಪ, ಬರುವಾಗ ಕಬ್ಬಿದ್ರೆ ತಗೊಂಬನ್ನಿ. ಹೌದಪ್ಪ, ಕಬ್ಬು ತಿಂದು ತುಂಬಾ ದಿನ ಆಯ್ತು. ಸರಿಯಮ್ಮ, ಹೊಲದಲ್ಲಿ ಕೆಲ್ಸ ಇದೆ, ಮುಗ್ಸಿ ಬರುವಾಗ ನಿಮ್ಮಿಬ್ಬರಿಗೋಸ್ಕರ ಕಬ್ಬನ್ನು ತಗೊಂಬರ್ತೀನಿ. ಹಾಗೆ ಹೇಳಿ ಅವನು ಹೊಲಕ್ಕೆ ಹೊರಟೋದ. ಅಮ್ಮ, ನಾನು ತಂಗಿ ಟೌನಿಗೆ ಹೋಗಿ ಉಪ್ಪಿನಕಾಯಿ ತುಂಬಿಸ್ಲಿಕ್ಕೆ ಡಬ್ಬಿನ ತಗೊಂಬರ್ತೀವಿ. ಆ ಸರಿ ಸರಿ, ನೀವಿಬ್ರು ಹುಷಾರಾಗಿ ಹೋಗಿ ತಗೊಂಬನ್ನಿ. ಹೀಗೆ ಅಕ್ಕ ತಂಗಿಯರಿಬ್ಬರು ಟೌನಿಗೆ ಹೋದ್ರು. ಟೈಮ್ ಆಗ್ತಾ ಇತ್ತು. ಹೊಲದಿಂದ ಕೆಲ್ಸ ಮುಗಿಸ್ಕೊಂಡು ತಂದೆ ಬಂದ.
ಕಾಂತಾ, ಎಲ್ಲಿ ಮಕ್ಳು ಕಾಣ್ತಾ ಇಲ್ಲ? ಉಪ್ಪಿನಕಾಯಿ ಮಾರಾಟ ಮಾಡ್ಲಿಕ್ಕೆ ಡಬ್ಬಿ ಬೇಕಲ್ವಾ, ಅದಕ್ಕೆ ಆ ಡಬ್ಬಿ ತರ್ಲಿಕ್ಕೆ ಅಂತ ಹೊರಗಡೆ ಹೋಗಿದ್ದಾಳೆ. ಹಾಗೆ ಹೇಳ್ತಾ ಇದ್ದಂಗೆ ಅಕ್ಕ ತಂಗಿಯರು ಬಂದ್ರು. ಹೀಗೆ ಸಮಯ ಕಳೀತಾ ಇತ್ತು. ಹೀಗೆ ಡಬ್ಬಿಯಲ್ಲಿ ಉಪ್ಪಿನಕಾಯಿಯನ್ನು ತುಂಬಿಸಿ ಟೇಬಲ್ ಮೇಲೆ ಇಟ್ರು. ಆ ನಂತರ ಅದಕ್ಕೆ ಉಪ್ಪಿನಕಾಯಿಯನ್ನು ತುಂಬಿಸಿ, ನಾನು ತಂಗಿ ಟೌನಿಗೆ ಹೋಗಿ ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಬರ್ತೀವಿ. ಸರಿಯಮ್ಮ, ನೀವು ಮಾರಾಟ ಮಾಡ್ಲಿಕ್ಕೆ ಮೊದಲು ನಿಮ್ ಜೊತೆ ಯಾರು ಕೇಳಿದ್ರು ಅವರಿಗೆ ಮೊದಲು ತಗೊಂಡೋಗಿ ಮಾರಾಟ ಮಾಡಿ ಬನ್ನಿ. ನೀವು ಉಪ್ಪಿನಕಾಯಿಗೆ ಅಧಿಕವಾಗಿ ಕೇಳಿದ್ರು ಅವರು ಬೇಜಾರ್ ಮಾಡೋದಿಲ್ಲ, ಜ್ಞಾಪಕ ಇಟ್ಕೊಂಡು ತಂದ್ಕೊಟ್ಟಿದ್ದಾರೆ ಅಂತ ಹಣ ಕೊಡ್ತಾರೆ. ಅಪ್ಪ, ನಾನು ಅಕ್ಕ ಕೂಡ ಅದನ್ನೇ ಅಪ್ಪ ಮಾಡೋದು. ಇವಾಗ ನೀವ್ ಹೇಳಿದ್ರಲ್ಲ, ಪುನಃ ಮಾಡ್ತೀವಿ. ಅದಿಯಮ್ಮ, ಜೋಪಾನವಾಗಿ ಹೋಗಿ ಬನ್ನಿ. ಹಾಗೆ ಹೇಳಿದ ತಕ್ಷಣ ಆಟೋ ಬಂದು ಬಾಕ್ಸ್ ಅನ್ನು ಆಟೋದೊಳಗೆ ಇಟ್ಕೊಂಡು ಇಬ್ಬರು ಹೊರಟ್ರು. ಹೀಗೆ ಚಂದ್ರಿಕಾ ಮತ್ತು ಹರಿತಾ ಕೇಳಿದವರಿಗೆ ಕೊಡ್ಬೇಕು ಅಂತ ಪೆಟ್ಟಿಗೆಯನ್ನು ತಲೆ ಮೇಲೆ ಇಟ್ಕೊಂಡು ಹೊರಟ್ರು. ಚಂದ್ರಿಕಾ ತುಂಬಾ ಚೆನ್ನಾಗಿ ಗೊತ್ತಿರುವ ರವಳಿಯ ಮನೆಗೆ ಬಂದ್ಲು. ಏನ್ ಚಂದ್ರಿಕಾ, ಇಷ್ಟು ದಿನ ನಂತರ ಇವಾಗ ಬಂದಿದೀಯಾ? ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಮಾಡಿದ್ರೆ ತಗೊಂಬನ್ನಿ ಅಂತ ಹೇಳಿದ್ರಲ್ವಮ್ಮ? ಹೌದು ಚಂದ್ರಿಕಾ, ಹೇಳಿದ್ದೆ, ನಿಮಗೋಸ್ಕರನೇ ತಗೊಂಬಂದಿದ್ದು. ಸರಿಯಮ್ಮ, ಎಷ್ಟು ಬೇಕು ಅಂತ ಹೇಳಿ. 1 ಕೆಜಿನ ಅರ್ಧ ಕೆಜಿನ ಎಷ್ಟು ಬೇಕು? ಟೇಸ್ಟ್ ಏನಾದ್ರೂ ಕಳೆದ ವರ್ಷ ರೀತಿ ಇದೆಯಾ ಅಥವಾ ರುಚಿಯಲ್ಲಿ ಬದಲಾವಣೆ ಇದೆಯಾ? ಇಲ್ಲ ಮೇಡಮ್, ಖಂಡಿತವಾಗಿ ಇಲ್ಲ. ಒಂದೇ ಕೈ ಉಪ್ಪಿನಕಾಯಿ ಹಾಕೋದು, ಒಂದೇ ಮರದ ಮಾವಿನಕಾಯಿ. ಮತ್ತೆ ಹೇಗೆ ಮೇಡಮ್? ಮೇಲೆ ಪುನಃ ಬೇಕು ಬೇಕು ಅಂತ ನೀವೇ ಕೇಳ್ತೀರಾ? ಸರಿ ಚಂದ್ರಿಕಾ, ನೀನು ಇಷ್ಟೊಂದು ನಂಬಿಕೆಯಿಂದ ಹೇಳುವಾಗ ನಾನು ತಗೊಳ್ದೇ ಇರ್ತೀನ? ನನಗೆ 1 ಕೆಜಿ ಬಾಟಲ್ ಕೊಡು. ಹಾಗೆ ಹೇಳಿದಾಗ ಅವಳು ಹಣವನ್ನು ಕೊಟ್ಲು. ಆ ನಂತರ ಚಂದ್ರಿಕಾ ಉಪ್ಪಿನಕಾಯಿಯನ್ನು ಕೊಟ್ಟು ಅಲ್ಲಿಂದ ಕಳಿಸಿದ್ಲು. ಹೀಗೆ ಚಂದ್ರಿಕಾ ಯಾರೆಲ್ಲ ಉಪ್ಪಿನಕಾಯಿನ ಕೇಳಿದ್ರು ಅವ್ರ ಮನೆಗೆಲ್ಲ ತಗೊಂಡೋಗಿ ಮಾರಾಟ ಮಾಡಿ ಬಂದ್ಲು. ಹರಿತಾ ರಾಮಯ್ಯನ ಮನೆಗೆ ಬಂದ್ಲು. ಏನಮ್ಮ ಹರಿತಾ, ಬಾಕ್ಸ್ನ ತಲೆ ಮೇಲೆ ಇಟ್ಕೊಂಡು ತಗೊಂಬಂದಿದೀಯಾ ಅಂದ್ರೆ ಖಂಡಿತವಾಗಿ ಇದು ಉಪ್ಪಿನಕಾಯೇ ಆಗಿರ್ಬೇಕು. ಮಾಸ್ಟರ್, ನೀವು ತುಂಬಾ ಗ್ರೇಟ್. ನಾನು ನಿಮಗೋಸ್ಕರ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ತಂದಿದ್ದೀನಿ ಅಂತ ಹೇಗೆ ಕಂಡುಹಿಡಿದ್ರಿ? ಇಲ್ಲಿ ನೋಡಮ್ಮ ಹರಿತಾ, ನೀನು ನನ್ನ ಜೊತೆ ಉಪ್ಪಿನಕಾಯಿನ ತಂದ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಷಯವನ್ನು ನೀನೇ ಮರೆತ್ರು ಕೂಡ ನಾನ್ ಮರ್ತಿಲ್ಲ. ಹಾಗೆ ಹೇಳಿ ಹೋದವಳು ಇವತ್ತೇ ಬರ್ತಿದೀಯಾ. ಹಾಗೆ ಅಂದ್ರೆ ಉಪ್ಪಿನಕಾಯಿಯನ್ನು ತಾನೇ ತಂದಿರ್ತೀಯಾ? ಅದೂನು ನನಗೆ ಇಷ್ಟವಾದ ನಿಂಬೆಹಣ್ಣಿನ ಉಪ್ಪಿನಕಾಯಿನೇ ತಂದಿರ್ಬೇಕು. ಹೌದು ಮಾಸ್ಟರ್, 1 ಕೆಜಿನ ಅರ್ಧ ಕೆಜಿನಾ? ನನಗೋಸ್ಕರ ಅಷ್ಟು ದೂರದಿಂದ ತಂದಿದೀಯಾ, 1 ಕೆಜಿ ತಗೊಳ್ಳದಿದ್ರೆ ಚೆನ್ನಾಗಿರುತ್ತಾ? ನನಗೆ 1 ಕೆಜಿ ಉಪ್ಪಿನಕಾಯಿನ ಕೊಡಮ್ಮ. ಹಾಗೆ ಅಂತ ಹೇಳಿ ಹಣವನ್ನು ಕೈಯಲ್ಲಿ ಕೊಟ್ಟು ಉಪ್ಪಿನಕಾಯಿಯನ್ನು ತೆಗೆದುಕೊಂಡ. ಹೀಗೆ ಅಕ್ಕ ತಂಗಿ ಇಬ್ಬರು ಯಾರೆಲ್ಲ ಉಪ್ಪಿನಕಾಯಿನ ಕೇಳ್ತಾ ಇದ್ರು ಅವರಿಗೆ ಕೊಟ್ಟು ಹಣವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಎಲ್ಲ ಉಪ್ಪಿನಕಾಯಿಯನ್ನು ಮಾರಾಟ ಮಾಡಿ ಮನೆಗೆ ಹೋದ್ರು. ಮನೆಗೆ ಹೋಗಿ ಹಣವನ್ನು ತನ್ನ ತಾಯಿಯ ಕೈಗೆ ಕೊಟ್ರು. ಹೀಗೆ ಬೇಸಿಗೆ ಕಾಲದಲ್ಲಿ ಬಡ ಅಕ್ಕ ತಂಗಿಯರು ನಿಂಬೆ ಹಣ್ಣಿನ ಉಪ್ಪಿನಕಾಯಿ ವ್ಯಾಪಾರ ಮಾಡಿದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ. ಬಡ ಅಕ್ಕ ತಂಗಿಯಾದ ಚಂದ್ರಿಕಾ ಮತ್ತು ಹರಿತಾ ಹಳೆಯ ಬಟ್ಟೆಯ ಮೂಟೆಯನ್ನು ತಲೆ ಮೇಲೆ ಇಟ್ಕೊಂಡು, ಪೆಟ್ಟಿಗೆಯನ್ನು ತಲೆ ಮೇಲೆ ಎತ್ಕೊಂಡು ನಡ್ಕೊಂಡು ರೋಡಲ್ಲಿ ಆಯಾಸವಾಗಿ ಬರ್ತಾ ಇದ್ದಾಗ, ಅಕ್ಕ, ನಮಗೆ ಈ ಊರಲ್ಲಿ ಉಳ್ಕೊಳ್ಳಕ್ಕೆ ಯಾರಕ್ಕ ಸಹಾಯ ಮಾಡ್ತಾರೆ? ಯಾರಾದ್ರೂ ಒಬ್ರು ಖಂಡಿತವಾಗಿ ಇರ್ತಾರಮ್ಮ. ನಮ್ಮ ಊರಿಗೆ ಬಂದ ಬರಗಾಲದಿಂದ ನಮ್ಮ ಊರಿಂದ ನಾವು ನಡ್ಕೊಂಡೇ ಬಂದ್ಬಿಟ್ಟು ನಮ್ಮ ಕಷ್ಟವನ್ನು ನೋಡಿ ಖಂಡಿತವಾಗಿ ಯಾರಾದ್ರೂ ನಮಗೆ ಸಹಾಯ ಮಾಡ್ಲಿಕ್ಕೆ ಬಂದೇ ಬರ್ತಾರೆ ನೋಡು. ಹೀಗೆ ಹರಿತಾ ಮತ್ತು ಚಂದ್ರಿಕಾ ಮಾತಾಡ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ಒಬ್ರು ವಯಸ್ಸಾದ ಅಮ್ಮ ಚಂದ್ರಿಕಾ ತರಕಾರಿಯನ್ನು ಮಾರಿಕೊಂಡು ಬಂದ್ರು. ಅವರನ್ನು ನೋಡಿ ಚಂದ್ರಿಕಾ, ಅಲ್ಲಿ ನೋಡು ಹರಿತಾ, ತರಕಾರಿ ಮಾರಿಕೊಂಡು ಬರ್ತಾರಲ್ಲ, ಅವರೇ ನಮ್ಗೆ ಇವತ್ತು ಸಹಾಯ ಮಾಡೋದು. ಹೀಗೆ ಒಬ್ಬರಿಗೊಬ್ಬರು ಸಮಾಧಾನವನ್ನು ಹೇಳಿಕೊಂಡು ತರಕಾರಿ ಮಾರ್ತಾ ಇರುವ ಪಾರ್ವತಮ್ಮನ ಬಳಿ ಹೋದ್ರು. ಪಾರ್ವತಿಯಮ್ಮ ಅವರನ್ನು ನೋಡಿ, ಹೊಸ ಮುಖಗಳು, ಯಾರಮ್ಮ ಬೇಕು ನಿಮ್ಗೆ? ನಮ್ಮ ಊರು ಕನ್ನಾಯಪಳ್ಳಿ ಅಜ್ಜಿ. ಓಹೋ, ಬರಗಾಲ ಬಂದಿದೆಯಲ್ಲ, ಆ ಊರಿಂದ ಬಂದಿದ್ದೀರಾ? ಹೌದು ಅಜ್ಜಿ. ಹಾಗಾದ್ರೆ ಇವಾಗ ನಿಮ್ಗೆ ಉಳ್ಕೊಳ್ಳೋಕ್ಕೆ ಒಂದು ಮನೇನು, ಕೈಗೆ ಒಂದು ಕೆಲ್ಸನೂ ಬೇಕು, ಹಾಗೆ ತಾನೇ? ಅಡಿಗೆ ಮಾಡ್ಲಿಕ್ಕೆ ತಿನ್ಲಿಕ್ಕೆ ಸ್ವಲ್ಪ ವಸ್ತುಗಳು ಕೂಡ ಬೇಕು ಅಜ್ಜಿ. ರಸ್ತೆಯಲ್ಲಿ ನಿಂತು ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ, ನನ್ ಜೊತೆ ಬನ್ನಿ, ನಿಮಗೆ ಒಂದು ಮನೆನ ತೋರಿಸ್ತೀನಿ ಹಾಗೆ ಅಂತ ಹೇಳಿ ಕರ್ಕೊಂಡೋಗಿ ಒಂದು ಸಣ್ಣ ಮನೆಯನ್ನು ತೋರಿಸಿದ್ರು. ಹೀಗೆ ಒಂದು ಸಣ್ಣ ಮನೆಯನ್ನು ತೋರಿಸಿದಾಗ ಆ ಮನೆಯಲ್ಲಿ ಇಬ್ಬರು ಮಾತ್ರ ಇರ್ಲಿಕ್ಕೆ ಸಾಧ್ಯ. ಅದರಲ್ಲಿ ಒಂದು ಕಿಟಕಿ, ಲೈಟು, ಬಾಗಿಲು ಮಾತ್ರ ಇತ್ತು. ಚಂದ್ರಿಕಾ, ಈ ಮನೆ ಸಾಕಾ ಅಥವಾ ಇನ್ನೂ ಸ್ವಲ್ಪ ದೊಡ್ಡ ಮನೆ ತೋರ್ಸ್ಲಾ? ಬೇಡ ಅಜ್ಜಿ, ನಮ್ಮಿಬ್ಬರಿಗೂ ಈ ಮನೆನೇ ಸಾಕು. ಬಾಡಿಗೆ ಎಷ್ಟು ಅಜ್ಜಿ? ಹಾಗೆ ಅಂತ ಚಂದ್ರಿಕಾ ಕೇಳಿದಾಗ ಆ ಅಜ್ಜಿ ಬಾಡಿಗೆಯನ್ನು ಕೂಡ ಹೇಳಿದ್ರು. ಆ ಮಾತು ಕೇಳಿ ಅವರಿಬ್ಬರು ಸಂತೋಷಪಟ್ರು. ಅಜ್ಜಿ, ದೇವರ ಹಾಗೆ ಬಂದಿದ್ದೀರಾ, ಹಾಗೇನೆ ಅರ್ಥ ಆಯ್ತಮ್ಮ, ನಿಮಗೆ ಇವಾಗ ಉಳ್ಕೊಳ್ಳೋಕೆ ಒಂದ್ ಮನೆ ಸಿಕ್ತು, ಕೆಲ್ಸ ಬೇಕು ಅಷ್ಟೇ ತಾನೇ? ಹಾಗೆ ಅಂತ ಕೇಳಿದಾಗ ಮನೆಗೆ ಸ್ವಲ್ಪ ವಸ್ತುಗಳು ಕೂಡ ಬೇಕು. ಖಂಡಿತವಾಗಿ ಎಲ್ಲನೂ ಸಿಗುತ್ತೆ. ನಿಮಗೆ ಮನೆ ಕೆಲ್ಸ, ಅಡುಗೆ ಕೆಲ್ಸ ಮಾಡಕ್ಕೆ ಗೊತ್ತು ತಾನೇ? ಗೊತ್ತು ಅಜ್ಜಿ, ಆದ್ರೆ ನಮ್ಮಿಬ್ಬರಿಗೂ ಒಂದೇ ಕಡೆ ಕೆಲ್ಸ ಸಿಕ್ಕಿದ್ರೆ ನಮಗೂ ಸಂತೋಷ ಆಗುತ್ತೆ. ಆಹಾ, ಸರಿ ಅಮ್ಮ ಸರಿ, ನಿಮ್ಗೆ ಒಂದೇ ಕಡೆ ಕೆಲ್ಸ ಕೊಡಿಸ್ತೀನಿ ಬನ್ನಿ. ಹಾಗೆ ಹೇಳಿ ಪಾರ್ವತಿಯಮ್ಮ ಸಿಟಿಯಲ್ಲಿ ಫೇಮಸ್ ಆದ ಮಾಧವಿ ಮನೆಗೆ ಕರ್ಕೊಂಡೋದ್ರು. ಏನ್ ಪಾರ್ವತಿಯಮ್ಮ, ಮನೆಗೆ ಫ್ರೆಶ್ ಆದ ತರಕಾರಿನ ತಗೊಂಬರ್ಲಿಲ್ವಾ? ಅಯ್ಯೋ ಅಮ್ಮ, ಏನ್ ಹಂಗೆ ಹೇಳ್ತಾ ಇದ್ದೀರಾ? ನಿಮ್ಗೋಸ್ಕರ ಯಾವಾಗ ನೋಡಿದ್ರು ನಾನು ಫ್ರೆಶ್ ಆದ ತರಕಾರಿನ ತಾನೇ ತಂದ್ಕೊಡೋದು. ಹೌದು, ಇವ್ರು ಯಾರು, ಯಾಕೆ ಇಲ್ಲಿಗೆ ಬಂದಿದ್ದಾರೆ? ನೀವು ತಾನೇ ಅಮ್ಮ ಕೆಲ್ಸ ಮಾಡ್ಲಿಕ್ಕೆ ಜನ ಬೇಕು ಅಂತ ಹೇಳಿದ್ರಿ, ಅದಕ್ಕೋಸ್ಕರನೇ ಇವರಿಬ್ಬರನ್ನ ಕರ್ಕೊಂಬಂದೆ. ಇವರಿಬ್ಬರು ಅಕ್ಕ ತಂಗಿಯರು, ಚಂದ್ರಿಕಾ, ಹರಿತಾ. ಹಾಗೆ ಹೇಳಿದಾಗ ಅವರಿಬ್ಬರು ಮಾಧವಿನ ನೋಡಿ ಕೈ ಮುಗಿದ್ರು. ನಿಮಗೆ ಮನೆ ಕೆಲಸ ಮಾಡ್ಲಿಕ್ಕೆ ಗೊತ್ತಾ? ಗೊತ್ತು ಮೇಡಮ್, ನಾನು ನನ್ನ ತಂಗಿ ಎಲ್ಲ ಕೆಲಸ ಮಾಡ್ತೀವಿ. ಹೌದು, ನಿಮ್ಗೆ ಸಂಬಳ ಎಷ್ಟು ಬೇಕು? ನೀವೇ ದೊಡ್ಡ ಮನ್ಸು ಮಾಡಿ ಕೊಡಿ ಮೇಡಮ್. ಸರಿ, ಯಾವಾಗಿಂದ ನೀವಿಬ್ರು ಕೆಲ್ಸಕ್ಕೆ ಬರ್ತೀರಾ?
ಅಮ್ಮ, ನೀವ್ ಹೇಳಿದ್ರೆ ಇವಾಗ್ಲೇ ನಾವು ಕೆಲ್ಸಕ್ ಬರ್ತೀವಿ. ಹಾಗಾದ್ರೆ ಮೊದ್ಲು ಕಿಚನಿಗೆ ಹೋಗಿ ಊಟ ಮಾಡಿ ಆ ನಂತರ ಕೆಲ್ಸ ಮಾಡ್ಬೋದು. ಇಲ್ಲಿ ನೋಡಿ, ಪಾರ್ವತಮ್ಮನ ಮೇಲಿರುವ ನಂಬಿಕೆಯಿಂದನೇ ನಿಮ್ಮಿಬ್ರಿಗೆ ಇಲ್ಲಿ ಕೆಲ್ಸ ಹಾಕಿಕೊಡೋದು. ಸರಿಯಾಗಿ ನೀವಿಬ್ರು ಕೆಲ್ಸ ಮಾಡ್ಬೇಕು. ಸರಿ ಮೇಡಮ್. ಪಾರ್ವತಮ್ಮ, ನೀವು ಹೊರಡಿ, ಅವ್ರು ಇಲ್ಲೇ ಇದ್ಕೊಂಡು ಕೆಲ್ಸ ಮಾಡ್ತಾರೆ. ಸರಿಯಮ್ಮ. ಬುದ್ಧಿಯಿಂದ ಮೇಡಮ್ ಹೇಳುವ ರೀತಿ ಕೇಳ್ಕೊಂಡು ಅಕ್ಕ ತಂಗಿಯರಿಬ್ಬರು ಚೆನ್ನಾಗಿ ಕೆಲಸ ಮಾಡ್ಕೊಂಡಿರಿ. ಹಾಗೆ ಅಂತ ಹೇಳಿ ಅವರು ಹೊರಟ್ರು. ಚಂದ್ರಿಕಾ ಅಡುಗೆ ಮನೆಗೆ ಬಂದು ಅಡುಗೆ ಮಾಡಲು ಆರಂಭಿಸಿದ್ಲು. ಹೀಗೆ ಅವರಿಬ್ಬರು ಸಂತೋಷವಾಗಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ರು. ಚಂದ್ರಿಕಾ ಅಡುಗೆ ಕೆಲಸವನ್ನು ಮಾಡಿದ್ರೆ ಹರಿತಾ ಹೊರಗಿನ ಕೆಲಸ, ತೋಟ ಕೆಲಸವನ್ನು ಮಾಡ್ತಿದ್ಲು. ಒಂದು ದಿನ ಮಾಧವಿ ರೆಡಿಯಾಗಿ ಹಾಲಿಗೆ ಬಂದಾಗ ಒಂದು ಕಡೆ ಮರದ ಕೂಲರನ್ನು ನೋಡಿದ್ಲು. ಅದನ್ನು ನೋಡಿ ಕೋಪ ಬಂದು, ಚಂದ್ರಿಕಾ ಮೇಡಮ್, ಟಿಫಿನ್ ರೆಡಿ ಆಯ್ತು ಮೇಡಮ್. ನಾನ್ ನಿನ್ ಜೊತೆ ಟಿಫಿನ್ನ ಕೇಳಲಿಲ್ಲ, ಆ ಹಳೆ ಕೂಲರ್ನ ತಗೊಂಡೋಗಕ್ಕೆ ತಾನೇ ಹೇಳಿದ್ದು. ಮೇಡಮ್, ತಗೊಂಡೋಗೋಣ ಅಂತಾನೆ ಇದ್ದೆ, ನಮ್ಮ ಮನೇಲಿ ಇಡ್ಲಿಕ್ಕೆ ಜಾಗ ಇಲ್ಲ. ಏನ್ ಹೇಳ್ತಾ ಇದೀಯಾ ಚಂದ್ರಿಕಾ, ಆ ಕೂಲರ್ ಇಡ್ಲಿಕ್ಕೆ ಕೂಡ ನಿಮ್ ಮನೇಲಿ ಜಾಗ ಇಲ್ವಾ? ಮೇಡಮ್, ಇವಾಗ ನಾವು ಉಳ್ಕೊಂಡಿರುವ ಮನೆಯ ಬಾಗಿಲಲ್ಲಿ ಈ ಕೂಲರ್ ಮನೆಯೊಳಗೆ ಹೋಗೋದಿಲ್ಲ ಮೇಡಮ್, ಅದಕ್ಕೇನೆ ತಗೊಂಡೋಗಿಲ್ಲ, ತಗೊಂಡೋಗ್ತೀವಿ. ನಿಮ್ಮ ಇಬ್ಬರಿಗೂ ಆ ಕೂಲರ್ನ ಅವಶ್ಯಕತೆ ಇದ್ರೆ ತಗೊಂಡೋಗಿ, ಇಲ್ಲದಿದ್ರೆ ಗುಜರಿಗೆ ಹಾಕಿ. ಸಂಜೆ ನಾನು ಮನೆಗೆ ಬರುವಾಗ ನನ್ನ ಕಣ್ಮುಂದೆ ಆ ಕೂಲರ್ ಮಾತ್ರ ಇರಬಾರ್ದು. ಸರಿ ಮೇಡಮ್. ಸಂಜೆ ಒಂದ್ ವೇಳೆ ಈ ಕೂಲರ್ ಮನೇಲಿ ಇದ್ರೆ ಈ ಮನೆಯಲ್ಲಿ ನಿನಗೂ ನಿನ್ ತಂಗಿಗೂ ಜಾಗ ಇರೋದಿಲ್ಲ, ಬೇರೆ ಕಡೆ ಕೆಲ್ಸ ಹುಡ್ಕ್ಬೇಕಾಗುತ್ತೆ. ಹೀಗೆ ಮಾಧವಿ ಚಂದ್ರಿಕಾ ಹರಿತನಿಗೆ ವಾರ್ನಿಂಗ್ ಮಾಡಿ ಕೋಪದಿಂದ ಹೊರಡಿ ಹೊರಗಡೆ ಹೋದ್ರು. ಚಂದ್ರಿಕಾ ಹರಿತನ ನೋಡ್ಲಿಕ್ಕೆ ಹೋದ್ಲು. ಅಕ್ಕ, ನಾನು ಹೇಳ್ದೆ ಅಲ್ವಾ, ಇವಾಗ ನೋಡ್ದ ಮೇಡಮಿಗೆ ಎಷ್ಟು ಕೋಪ ಬಂತು. ಅದಕ್ಕೆ ಅಂತ ಕೂಲರ್ನ ತಗೊಂಡೋಗಿ ಮಾರ್ಲಿಕ್ಕಾಗುತ್ತಾ? ಅಕ್ಕ, ನನ್ ಜೊತೆ ಎರಡು ಐಡಿಯಾ ಇದೆ. ಎರಡು ಐಡಿಯಾನ? ಏನದು? ಒಂದು, ಈ ಕೂಲರ್ನ ತಗೊಂಡೋಗಿ ಆ ಅಜ್ಜಿಗೆ ಕೊಡೋದು. ಇನ್ನೊಂದು, ಹೇಗೋ ಮರದ ಕೂಲರ್ ತಾನೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಲೆಗಾಕೋದು. ಬೇಡ ಬೇಡ, ನೀನು ಮೊದಲು ಹೇಳ್ದೆ ಅಲ್ಲ, ಆ ಐಡಿಯಾನೇ ಸಾಕು. ನೀನು ಮನೆ ನೋಡ್ಕೋ, ನಾನು ಹೋಗಿ ಅಜ್ಜಿ ಜೊತೆ ಮಾತಾಡಿ ಬರ್ತೀನಿ. ಸರಿ ಅಕ್ಕ. ಹಾಗೆ ಹೇಳಿದಾಗ ಚಂದ್ರಿಕಾ ಅಲ್ಲಿಂದ ಹೊರಟು ಪಾರ್ವತಿಯಮ್ಮನ ನೋಡಲು ಅವರ ಮನೆಗೆ ಹೋದ್ಲು. ಪಾರ್ವತಿ, ನೀನಮ್ಮ, ಏನಮ್ಮ ಇಷ್ಟು ದೂರ ಬಂದಿದೀಯಾ? ಏನೂ ಇಲ್ಲ ಅಜ್ಜಿ, ನಾನು ಹೇಗೋ ತರಕಾರಿ ಮಾರ್ಲಿಕ್ಕೆ ಬರ್ತಾ ಇದ್ದೆ ಅಲ್ವಾ, ನೀನು ಇಷ್ಟು ದೂರ ಬರ್ಬೇಕಾದ ಅವಶ್ಯಕತೆಯಾದ್ರೂ ಏನಿತ್ತಮ್ಮ? ಮೇಡಮ್ ಮನೆಯಲ್ಲಿ ಒಂದು ಹಳೆ ಕೂಲರ್ ಇದೆ, ನಮ್ಮನ್ನ ತಗೊಂಡೋಗಕ್ಕೆ ಕೇಳಿದ್ರು, ನಿಮಗೆ ತಂದು ಕೊಡ್ಲಾ? ಕೂಲರ? ನನಗೆ ಅದೆಲ್ಲ ಯಾಕಮ್ಮ? ಅಜ್ಜಿ, ಮನೆಗೆ ತಗೊಂಡೋಗಕ್ಕೆ ಆಗಲ್ಲ ಅಲ್ವಾ? ಹೌದಮ್ಮ, ನಾನು ಆ ವಿಚಾರನ ಮರ್ತೇ ಬಿಟ್ಟೆ. ಮೇಡಮ್ ಹೇಳಿದ ಹಾಗೆ ಅದನ್ನ ತಗೊಂಡೋಗಿ ಮಾರ್ಬಿಡಿ. ಅಜ್ಜಿ, ನನಗೆ ಆ ಕೂಲರ್ನ ತಗೊಂಡೋಗಿ ಮಾರ್ಲಿಕ್ಕೆ ಇಷ್ಟನೇ ಇಲ್ಲ.
ಹಾಗಾದ್ರೆ ಖಂಡಿತವಾಗಿ ಮಾಧವಿ ಮೇಡಮ್ ಜೊತೆ ನೀವು ಬೈಗುಳನ ತಿಂತೀರಾ? ಅಜ್ಜಿ, ಈ ಕೂಲರ್ನ ಮಾರಾಟ ಮಾಡದೆ ನನ್ನ ಮನೆಯಲ್ಲಿ ತಗೊಂಡೋಗಿ ಇಟ್ಕೋಬೇಕು. ಇದಕ್ಕೆ ಏನಾದರೂ ಒಂದು ಐಡಿಯಾ ಹೇಳಿ. ಹಾಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಅಜ್ಜಿಗೆ ಒಂದು ಆಲೋಚನೆ ಬಂತು. ಚಂದ್ರಿಕಾ, ಹೀಗೆ ಮಾಡಿದ್ರೆ ಹೇಗೆ? ಈ ಐಡಿಯಾನ ಚಂದ್ರಿಕನಿಗೆ ಹೇಳಲಾರಂಭಿಸಿದ್ರು. ಚಂದ್ರಿಕಾ, ಈ ಕೂಲರ್ನ ತಗೊಂಡೋಗಿ ನಿಮ್ಮ ಮನೆಯ ಕಿಟಕಿ ಹತ್ರ ಇಟ್ಕೊಳ್ಳಿ. ಇದು ಬಿಸಿಲು ಕಾಲ ಅಲ್ವಾ? ಈ ಬಿಸಿಲು ಕಾಲದಲ್ಲಿ ನಿಮಗೆ ತುಂಬಾನೇ ಶೆಕೆ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ತಗೊಂಡೋಗಿ ನಿಮ್ಮ ಕಿಟಕಿ ಹತ್ರ ಇಟ್ಕೊಳ್ಳಿ. ಚೆನ್ನಾಗಿ ಗಾಳಿ ಬರುತ್ತೆ, ಚೆನ್ನಾಗಿ ನಿದ್ರೆ ಮಾಡ್ಬೋದು. ನಾನು ನಿಮ್ಮ ಮನೆಯ ಓನರ್ ಹತ್ರ ಮಾತಾಡಿ ನೋಡ್ತೀನಿ. ಸರಿ ಅಜ್ಜಿ, ನಾನು ಹೊರಡ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಮಾಧವಿ ಮನೆಗೆ ಬಂದ್ಲು. ಅಕ್ಕ, ಅಜ್ಜಿ ಏನ್ ಹೇಳಿದ್ರು? ಕೂಲರ್ನ ತಗೊಂಡೋಗ್ತೀನಿ ಅಂತ ಹೇಳಿದ್ರಾ? ಇಲ್ಲಮ್ಮ, ಅದಕ್ಕೆ ಬದಲಾಗಿ ಅಜ್ಜಿ ನಮಗೆ ಒಂದು ಐಡಿಯಾ ಹೇಳಿದ್ರು. ಐಡಿಯಾನಾ? ಏನ್ ಐಡಿಯಾ? ಕೂಲರ್ನ ತಗೊಂಡೋಗಿ ನಮ್ಮ ಮನೆಯ ಕಿಟಕಿ ಹತ್ರ ಫಿಕ್ಸ್ ಮಾಡಕ್ ಹೇಳಿದ್ರು. ಹೌದಕ್ಕ, ಅಜ್ಜಿ ಒಳ್ಳೆ ಐಡಿಯಾನೇ ಹೇಳಿದ್ದಾರೆ. ಹೇಗೋ ನಮ್ಮ ಮನೆಯಲ್ಲಿ ಫ್ಯಾನ್ ಇಲ್ಲ, ಈ ಕೂಲರ್ನ ತಗೊಂಡೋಗಿ ಫಿಕ್ಸ್ ಮಾಡಿದ್ರೆ ಆರಾಮವಾಗಿ ನಿದ್ರೆ ಮಾಡ್ಬೋದು. ಕೂಲರ್ನ ಮನೆಗೆ ತಗೊಂಡೋಗ್ಬೋದು, ಆದ್ರೆ ಓನರ್ ಜೊತೆ ಮಾತಾಡ್ಬೇಕಲ್ವಾ? ಹೌದಕ್ಕ, ನನಗೆ ಈ ಆಲೋಚನೆನೇ ಬರ್ಲಿಲ್ಲ. ಸರಿ, ಮಾಧವಿ ಮೇಡಮ್ ಬರ್ಲಿ, ಅವ್ರು ಬಂದ್ಮೇಲೆ ಹೇಳ್ಬಿಟ್ಟು ಹೊರಡೋಣ. ಸರಿ ಅಕ್ಕ, ಯಾಕೆ ನಾವಿಬ್ರು ಟೈಮ್ನ ವೇಸ್ಟ್ ಮಾಡ್ಬೇಕು? ತಗೊಂಡೋಗಿ ನಮ್ಮ ಕಿಟಕಿ ಹತ್ರನೇ ಫಿಕ್ಸ್ ಮಾಡೋಣ. ಹೇಳ್ತಾ ಇರೋದು ಹರಿತಾ, ಇವಾಗ ಬೇಡ, ಮೇಡಮ್ ಬಂದ್ಮೇಲೆ ಅವ್ರ ಜೊತೆ ಕೇಳಿ ಆಮೇಲೆ ತಗೊಂಡೋಗೋಣ. ಹೀಗೆ ಮಾತಾಡ್ಕೊಂಡು ಕೆಲಸ ಮಾಡಿ ಮುಗ್ಸಿದ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಟೌನಿಂದ ಮಾಧವಿ ಮೇಡಮ್ ಮನೆಗೆ ಬಂದ್ರು. ಬಂದು ಸೋಫಾದಲ್ಲಿ ಕೂತವರಿಗೆ ಆ ಕೂಲರ್ ಕಂಡಿತ್ತು. ಕೋಪದಿಂದ ಮಾಧವಿ ಹಾಗೆ ಕರೆದಾಗ ಅಕ್ಕ ತಂಗಿಯರಿಬ್ಬರು ಬಂದ್ರು. ಕೋಪ ಮಾಡ್ಕೋಬೇಡಿ ಮೇಡಮ್, ನಿಮಗೋಸ್ಕರನೇ ಕಾಯ್ತಾ ಇದ್ದೀವಿ. ನನಗೋಸ್ಕರ ಯಾಕೆ ಕಾಯ್ತಾ ಇದ್ದೀರಾ? ನಾನು ಹೇಳ್ದೆ ಅಲ್ವಾ ತಗೊಂಡೋಗ್ಲಿಕ್ಕೆ? ಮೇಡಮ್, ಇದನ್ನ ತಗೊಂಡೋಗಿ ಮನೇಲಿ ಇಟ್ಬಿಟ್ಟು ನಾವು ಬೆಳಿಗ್ಗೆ ಬರ್ತೀವಿ ಮೇಡಮ್. ಹಾಗೆ ಹೇಳಿದಾಗ ಮಾಧವಿ, ಸರಿ ಸರಿ, ಬೇಗ ಹೊರಟು ಬೆಳಿಗ್ಗೆ ಬೇಗ ಬನ್ನಿ. ಹಾಗೆ ಹೇಳಿದಾಗ ಆ ಕೂಲರನ್ನು ಅಕ್ಕ ತಂಗಿಯರಿಬ್ಬರು ತಲೆ ಮೇಲೆ ಒಬ್ರಿಗೊಬ್ಬರು ಬದಲಾಯಿಸಿ ತಗೊಂಡು ಮನೆಗೆ ಎತ್ಕೊಂಡೋದ್ರು. ಆನಂತರ ಅದನ್ನು ಕಿಟಕಿಗೆ ಫಿಕ್ಸ್ ಮಾಡಿ ಸ್ವಿಚ್ ಹಾಕಿದ್ರು. ಒಳ್ಳೆ ತಂಪಾದ ಗಾಳಿ ಬರ್ತಾ ಇತ್ತು. ಅದನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಹೀಗೆ ಆ ಬಡ ಅಕ್ಕ ತಂಗಿಯರು ಹಗಲಿಡೀ ಮಾಧವಿ ಮನೆಯಲ್ಲಿ ಕೆಲಸ ಮಾಡಿ ರಾತ್ರಿಯಲ್ಲಿ ಆರಾಮವಾಗಿ ಆ ಕೂಲರಲ್ಲಿ ಮಲಗಿ ಸಂತೋಷವಾಗಿ ನಿದ್ರೆ ಮಾಡಿದ್ರು. ಹೀಗೆ ಅವರ ಜೀವನ ಸಂತೋಷವಾಗಿ ಸಾಗ್ತಾ ಇತ್ತು. ಇದುವೇ ಇಂದಿನ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ಭೇಟಿಯಾಗೋಣ.